ಹಾಯ್ ಫ್ರೆಂಡ್ಸ್, ನಾನು ಆಫೀಸಿಂದ ಬಂದು ಏನಾದ್ರು ತಿನ್ನಬೇಕು ಅಂತ ಹೊರಗಡೆ ಬಂದೆ. ನನಗೆ ನನ್ನ ಫ್ರೆಂಡ್ಸು ಸಿಕ್ಕಿದ್ರು. ಸೊ ಜೊತೆಗೆ ವಾಕಿಂಗ್ ಮಾಡ್ತಿರ್ಬೇಕಾದ್ರೆ ನನಗೊಬ್ಬರು ಸರ್ಪ್ರೈಸ್ ಗೆಸ್ಟ್ ಸಿಕ್ಕಿದ್ರು. ಅವ್ರು ಎಷ್ಟು ಸರ್ಪ್ರೈಸ್ ಅಂದರೆ, ಅವ್ರಿಗೆ ನಾನು ಯಾರು ಅಂತ ಗೊತ್ತಿಲ್ಲ, ನನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ. ಆದರೆ ಎಷ್ಟು ಕ್ಲೋಸ್ ಆದ್ವಿ ಅಂತ ನೀವು.
ಆಯ್ತು ಆಯ್ತು, ಬಾಯ್ ಬಾಯ್ ಬಾಯ್.
ಬಾ ಬಾ ಬಾ, ಮೇಲ್ ಬಾ, ಮೇಲ್ ಬಾ.
ಜಂಪ್ ಮಾಡು, ಜಂಪ್ ಮಾಡು. ಹಾ, ಅದು ಚೆನ್ನಾಗಬೇಕು SAFFRON.
SAFFRON, SAFFRON.
ಬೇಕಂತೆ ಪಾಪ, ಯಾರು ನೋಡಿದ್ರು ಕಟ್ಲೆಲ್ಲ ಮಾಡಲ್ಲ ಅವು. ನಮ್ SAFFRON ಪಾಪ, ಅವ್ರಿಗೆ ಆಸೆ ಮಾಡ್ತಾರೆ. ಅವ್ರಿಗೆ ಒಂದೇ ಇಟ್ಟು ಇಟ್ಟು ಬೇಜಾರಲ್ಲ. ಸಾಕು ಬಾ ಬಾ, ಸಾಕು ಬಾ, ಹೋಗ್ಲಿ ಬಾ ಪಾಪ. ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು.
ನಮ್ಮಷ್ಟಕ್ಕೆ ನಾವು ಹೋಗ್ತಾ ಇದ್ವಿ, ಸ್ಯಾಫ್ರನ್ನ ನೋಡೂ ಇರಲಿಲ್ಲ. ಆಂಟಿ ಕರೆದು ಹೇಳಿದ್ರು, ನೀವು ಸ್ಯಾಫ್ರನ್ನ ಮಾತಾಡ್ಸಲೇ ಹೋಗಿದ್ದಕ್ಕೆ ಬೇಜಾರು ಮಾಡ್ಕೋತು ಅಂತ. ನಂಗೆ ಸರ್ಪ್ರೈಸ್ ಆಯಿತು. ನನಗೆ SAFFRON ಯಾರು ಅಂತಲೂ ಗೊತ್ತಿಲ್ಲ, ಆ ಆಂಟಿ ಯಾರು ಅಂತಲೂ ಗೊತ್ತಿಲ್ಲ. ಸೊ SAFFRON ಹತ್ರ ಭಯದಿಂದನೇ ಮಾತಾಡೋಕೆ ಹೋದೆ, ಯಾಕಂದರೆ ನಂಗೆ ನಾಯಿ ಅಂದರೆ ಭಯ. ಈ ಸ್ಮಾಲ್ ಮೂಮೆಂಟ್ ತುಂಬ ಜನಕ್ಕೆ ಸಿಂಪಲ್ ಅನ್ನಿಸ್ಬೋದು, ಬಟ್ ನನಗೆ ಸ್ಪೆಷಲ್. ಯಾಕಂದರೆ ನಾನು ಪ್ರತಿ ಸ್ಮಾಲ್ ಮೂಮೆಂಟಲ್ಲೂ ನಾನು ಹ್ಯಾಪಿನೆಸ್ ನೋಡ್ತೀನಿ. ನಾನು ಊಟ ಮಾಡಿ ಮತ್ತೆ ಬರಬೇಕಾದ್ರೆ ಸ್ಯಾಫ್ರನ್ನಲ್ಲಿರಲಿಲ್ಲ. ನಾನು ನಿಜವಾಗ್ಲೂ ಸ್ಯಾಫ್ರನ್ನ ಮಿಸ್ ಮಾಡಿಕೊಂಡೆ. ಫ್ರೆಂಡ್ಸ್, ನೀವು ಸ್ಯಾಫ್ರನ್ನ ಯಾವ ರೀತಿ ನೋಡ್ತೀರೋ ಗೊತ್ತಿಲ್ಲ, ಬಟ್ ನಾನು ನೋಡಿರೋ ರೀತಿ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ಒಂದು ಹಸ್ಕಿ ನನ್ನ ಮೈಂಡಲ್ಲಿ ಸ್ಟ್ರಾಂಗಾಗಿ SAFFRON ಆಗಿ ಉಳ್ಕೊಬಿಡ್ತು.